ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿರುವ ಅಲೆಮಾರಿ ಜನಾಂಗದ ಸುಡುಗಾಡು ಸಿದ್ದರ ಗುಡಿಸಲುಗಳಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಗುಡಿಸಲುಗಳು ಸುಟ್ಟು ಭಸ್ಮವಾಗಿರುವ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಈ ಅಲೆಮಾರಿ ಕುಟುಂಬಗಳು ಹಲವು ವರ್ಷಗಳಿಂದ ಮೂಲಭೂತ ಸೌಲಭ್ಯ ಮತ್ತು ರಸ್ತೆ, ಚರಂಡಿ ಹಾಗೂ ಮನೆಗಳನ್ನ ನಿರ್ಮಾಣ ಮಾಡಿಕೊಡುವಂತೆ ಚಿಕ್ಕನಾಯಕನಹಳ್ಳಿ ನಗರಸಭೆ ಹಾಗೂ ಡಿಸಿ ಕಚೇರಿಗೆ ಅಲೆದಿದ್ದಾರೆ. ಆದರೆ ಇಂದಿಗೂ ಕೂಡ ಎಷ್ಟೋ ಜನರಿಗೆ ಮನೆಗಳಿಲ್ಲ. ಪ್ರತಿನಿತ್ಯ ಶಾಸಕರು ಮತ್ತು ನಗರಸಭೆ ಅಧಿಕಾರಿಗಳು, ಕೌನ್ಸಿಲರ್ಗಳ ಬಳಿ ಬೇಡಿಕೊಳ್ಳುವ ಪರಿಸ್ಥಿತಿ ಇಂದಿಗೂ ಇದೆ. ಇನ್ನು ದಿಢೀರನೆ ಕಾಣಿಸಿಕೊಂಡ ಬೆಂಕಿಯಿಂದಾಗಿ ಗುಡಿಸಲುಗಳು ಸುಟ್ಟು ಭಸ್ಮವಾಗಿವೆ. ಈ ಕುರಿತಾಗಿ ಅಲೆಮಾರಿ ಸಮುದಾಯದ ಸುಡುಗಾಡು ಸಿದ್ದ ನಾಯಕ ವೆಂಕಟೇಶಯ್ಯ ಹೇಳೋದು ಏನಂದ್ರೆ, ಅಲೆಮಾರಿ ಸಮುದಾಯಗಳು ವಾಸಿಸುವ ಗುಡಿಸಲಿಗೆ ಅಲ್ಲೆಲ್ಲೋ ಪಕ್ಕದಲ್ಲಿ ಕಾಣಿಸಿಕೊಂಡ ಬೆಂಕಿ ನಮ್ಮ ಗುಡಿಸಲುಗಳವರೆಗೂ ಹಬ್ಬಿತ್ತು. ತಕ್ಷಣ ನಾವು ಫೈರ್ ಸ್ಟೇಷನ್ಗೆ ಕರೆ ಮಾಡಿದೆವು. ಕೂಡಲೇ ಅಗ್ನಿಶಾಮಕ ದಳದವರು ಬೆಂಕಿಯನ್ನ ನಂದಿಸಲು ಪ್ರಯತ್ನ ಪಟ್ಟರಾದರೂ ಅದಾಗಲೇ ಗುಡಿಸಲುಗಳು ಬೆಂಕಿಗೆ ಆಹುತಿಯಾಗಿದ್ದವು.
ಇಲ್ಲಿ ಆದ ಕಾರಣ ಇವತ್ತು ಅಗ್ನಿಶಾಮಕ ಬಂದೈತೆ ಅಂದರೆ ನಮ್ಮ ಸಿದ್ದನಗರಕ್ಕೆ ಅಲೆಮಾರಿ ಜನಾಂಗ ವಾಸ ಮಾಡ್ತಕ್ಕಂಥ ಗುಡಿಸಲಿಗೆ ಕಾರಣ ಏನಪ್ಪ ಅಂದರೆ, ಇಲ್ಲಿ ಆಕಸ್ಮಿಕವಾಗಿ ಈ ಕಡೆಯಿಂದ ಬೆಂಕಿ ಹತ್ಕೊಂಡು ಬಂದ್ಬಿಡ್ತು. ಮೂರು ಗಂಟೆ ಟೈಮು ಇವತ್ತು ಸೋಮವಾರ ಮೂರು ಗಂಟೆ ಟೈಮು ಬೆಂಕಿ ಹತ್ಕೊಂಡು ಬಂದಿದ್ದು ಸೀದಾ ನಮ್ಮ ಗುಡ್ಲು ಹತ್ರಕ್ಕೆ ಬಂದ್ಬಿಟ್ಟಿತ್ತು. ಜನಗಳು, ನಮ್ಮವರು ಅಲೆಮಾರಿ ಜನಗಳು ಹೊಟ್ಟೆಪಾಡಿಗೆಲ್ಲ ಹೋಗಿದ್ರು. ಆ ಸಮಯದಲ್ಲಿ ನಾವು ಯಾರೋ ಒಂದು ನಮ್ಮ ಅಗ್ನಿಶಾಮಕದವ್ರ ನಂಬರ್ ತಗೊಂಡು ತಕ್ಷಣ ಫೋನ್ ಮಾಡಿದ್ವು. ಆದರೆ ನಮ್ಮ ಪಾಲಿಗೆ, ನಮ್ಮ ಮಕ್ಕಳ ಪಾಲಿಗೆ ಎಲ್ಲ ನಮ್ಮ ಅಲೆಮಾರಿಗಳ ಜೀವ ಉಳಿಸ್ಬೇಕು ಅಂತ ಇವತ್ತು ಗಾಡಿ ಚಿಕ್ಕನಾಯಕನಹಳ್ಳಿಯಲ್ಲೇ ಆಲ್ಟ್ ಆಗಿತ್ತು. ನಮ್ಮ ದೃಷ್ಟಕ್ಕೆ ನಮ್ಮ ದೇವರೇ ನಮ್ಮನ್ನು ಕಾಪಾಡ್ದಂಗೆ ಆ ರೀತಿಯಾಗಿ ತಕ್ಷಣ ಫೋನ್ ಮಾಡಿದ ತಕ್ಷಣನೇ ಕೂಡ ಅಗ್ನಿಶಾಮಕ ಗಾಡಿ ಬಂದು ಮಲ್ಲಿಕಾರ್ಜುನ ಸಾಹೇಬರು ಅರ್ಜೆಂಟ್ಗೆ ಕರ್ಕೊಂಬಂದರು. ಕರ್ಕೊಂಬಂದು ಇನ್ನು ಎರಡು ನಿಮಿಷ ಬರ್ದಿದ್ರು ಕೂಡ ನಮ್ಮ ಗುಡ್ ಗುಡಿಸಲು ಬಂದು ಇರ್ತಿರ್ಲಿಲ್ಲ.
ಮುಂದುವರೆದು ಮಾತನಾಡಿದ ಅವರು, ನಾವು ಶಾಸಕರಲ್ಲಿ ಮತ್ತು ನಗರಸಭೆ ಅಧಿಕಾರಿಗಳಿಗೆ ಮನವಿ ಮಾಡುವುದು ಒಂದೇ, ಕೂಡಲೇ ನಮಗೆ ಸಂಪರ್ಕ ರಸ್ತೆಯನ್ನ ಕಲ್ಪಿಸಿಕೊಡಬೇಕು, ನಮ್ಮ ಎಲ್ಲಾ ಕುಟುಂಬಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕೆಂದು ಮನವಿ ಮಾಡಿದರು.
ಅಲ್ಲಿ ರೋಡಲ್ಲಿ ರೋಡ್ ಸರಿಯಾಗಿಲ್ಲ, ಗಾಡಿ ಹತ್ತಕ್ಕೆ ಬರ್ತಾ ಇಲ್ಲ. ಅಲ್ಲಿ ಸೆಂಟ್ರಲ್ಲಿ ಅಲ್ಲೊಂದು ಟರ್ನಿಂಗ್ ಐತೆ, ಆ ಟರ್ನಿಂಗಲ್ಲಿ ಅಲ್ಲಿ ಹತ್ತು ನಿಮಿಷ ಲೇಟ್ ಆಯಿತು. ಹತ್ತು ನಿಮಿಷ ಲೇಟ್ ಆಗಿ ಗಾಡಿ ಆದರೂ ಕೂಡ ಅವರು ಗಾಡಿ ತಗೊಂಬಂದರು. ಆದ ಕಾರಣ ನಮಗೆ ಆ ತುರ್ತಾಗಿ, ಅತಿ ತುರ್ತಾಗಿ ನಮಗೆ ರೋಡ್ ಮಾಡಿಕೊಡ್ಸ್ ಮಾಡಿಸ್ಕೊಡ್ಬೇಕು. ನಮ್ಮ ಎಮ್ ಎಲ್ ಎ ಸಾಹೇಬರು ಎಮ್ ಎಲ್ ಎ ಸಾಹೇಬರು ಇವತ್ತು ನಮ್ಮ ಅಲೆಮಾರಿಗಳ ಕಷ್ಟ ಆ, ರೋಡು ಮತ್ತು ಮನೆಗಳು ತುರ್ತಾಗಿ ನಮಗೆ ಮಾಡಿಕೊಡ್ಬೇಕು ಅಂತ ಎಮ್ ಎಲ್ ಎ ಸಾಹೇಬ್ರನ್ನ ನಾನು ಕೇಳ್ಕೊತಾ ಇದ್ದೀನಿ. ಆ, ನಮ್ಮ ಆ, ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಡಿ ಸಿ ಸಾಹೇಬರು, ಡಿ ಸಿ ಮೇಡಮ್ ಅವರು ಕೂಡ ನಮ್ಮ ಈ ಅಲೆಮಾರಿ ಇರ್ತಕ್ಕಂಥ ಜಾಗಕ್ಕೆ, ಸ್ಥಳಕ್ಕೆ ಆಗಮಿಸಬೇಕು. ತುರ್ತಾಗಿ ಬಂದು ನಮ್ಮ ಪರಿ ಪರಿಶೀಲನೆ ಮಾಡಿ ನಮಗೆ ಇವತ್ತು ಮನೆ ಮಾಡಿಕೊಡ್ಬೇಕು, ರೋಡ್ ಮಾಡಿಕೊಡ್ಬೇಕು ಅಂತ ದಯಮಾಡಿ ನಾನು ಕೇಳ್ಕೊತಾ ಇದ್ದೀನಿ ಸರ್.